ನಮಸ್ಕಾರ, ಸುದ್ದಿ ಮೃದಂಗ ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ನಮ್ಮಿಂದ ತಡವಾದಾಗ ಕ್ಷಮೆ ಕೇಳುವುದರಲ್ಲಿ ತಪ್ಪಿಲ್ಲ, ಸೋಮಶೇಖರ್. ಗೃಹ ಸಚಿವರಿಗೆ ಮಾಡುವಂತಹ ಕೆಲಸವಿಲ್ಲ, ಇಚ್ಛಾಶಕ್ತಿ ಬೇಕು, ಎಸ್ ಟಿ ಎಸ್. ಸಂಗೀತ ನೃತ್ಯ ಗಮಕ ತರಬೇತಿ ಶಿಬಿರ. ನಮ್ಮಿಂದ ಕೆಲಸ ಕಾರ್ಯಗಳು ತಡವಾದಾಗ ಕ್ಷಮೆ ಕೇಳುವುದರಲ್ಲಿ ತಪ್ಪಿಲ್ಲ ಎಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಹೇಳಿದರು. ಅವರು ಬಂಡೆಮಠ ವಾರ್ಡಿಗೆ ಸೇರಿದ ದೊಡ್ಡಬೆಲೆ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಚಾಲನೆ ನೀಡಿ ಸುದ್ದಿ ಮೃದಂಗದೊಂದಿಗೆ ಮಾತನಾಡುತ್ತಿದ್ದರು. ಹೇರೋಹಳ್ಳಿಯಲ್ಲಿ ಕಾಮಗಾರಿ ತಡವಾಗಿತ್ತು, ಇದರಿಂದ ಜನತೆ ಬೇಸತ್ತಿದ್ದರು. ನಮ್ಮಿಂದ ತಡವಾಗಿದೆ, ಹಾಗಾಗಿ ಕ್ಷಮೆ ಕೋರುತ್ತಿದ್ದೇನೆ ಎಂದು ಹೇಳಿದ್ದೇನೆ, ಇದರಲ್ಲಿ ತಪ್ಪೇನೂ ಇಲ್ಲ ಎಂದು ಹೇಳಿದರು. ಮೈಸೂರು ಮುಖ್ಯ ರಸ್ತೆಯಿಂದ ದೊಡ್ಡಬೆಲೆಗೆ ಹೋಗುವ ರಸ್ತೆಯು ಹದಗೆಟ್ಟಿದ್ದು ಡಾಂಬರೀಕರಣ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕಾಮಗಾರಿಗೆ ಚಾಲನೆ ನೀಡಬೇಕಾಗಿತ್ತು, ಆದರೆ ಕಾಮಗಾರಿ ತಡವಾಗುತ್ತದೆ, ಆದ್ದರಿಂದ ತಾವೇ ಚಾಲನೆ ನೀಡಿರುವುದಾಗಿ ಸೋಮಶೇಖರ್ ಈ ಸಂದರ್ಭದಲ್ಲಿ ತಿಳಿಸಿದರು.
ಸುಮಾರು ಎಪ್ಪತ್ತೈದು ಕೋಟಿ ಹಣ ಬಿಡುಗಡೆ ಆಗಿದೆ. ಎಲ್ಲ ಟೆಂಡರ್ ಆಗಿ ಎಲ್ಲ ಫೈನಲ್ ಆಗಿದೆ. ಎಲ್ಲೆಲ್ಲಿ ಮೇಜರ್ ರೋಡು ಕೆಲಸ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೇವೆ. ದೊಡ್ಡಬೆಲೆ ರೋಡು ಭಾಳ ಹದಗೆಟ್ಟೋಗಿದೆ. ಸುತ್ತಮುತ್ತ ಅಪಾರ್ಟ್ಮೆಂಟ್ಸ್ನವರು, ಪಂಚಾಯತಿಯವರು ಎಲ್ಲ ಪದೇ ಪದೇ ಫೋರ್ಸ್ ಮಾಡ್ತಾಯಿದ್ರು. ಅದು ವರ್ಕ್ ಆರ್ಡ್ರ್ ಆಗಿರಲಿಲ್ಲ, ಅದರಿಂದ ಡಿಲೇ ಆಯಿತು. ಈಗೆಲ್ಲ ಫಾರ್ಮಾಲಿಟೀಸ್ ಎಲ್ಲ ಮುಗಿದಿದೆ. ಉಪಮುಖ್ಯಮಂತ್ರಿಗಳು ಪೂಜೆ ಮಾಡ್ತೀವಿ ಅಂತ ಹೇಳಿದರು, ಬಟ್ ಲೇಟ್ ಆಗ್ತದೆ ಅಂತೇಳಿ ಇವತ್ತು ಎರಡು ಒಟ್ಟು ಒಂಬತ್ತು ರೋಡ್ ತೊಗೊಂಡಿದ್ದೀವಿ ಎಪ್ಪತ್ತೈದು ಕೋಟಿಗೆ. ಇವತ್ತು ಎರಡು ರೋಡ್ ಮಾತ್ರ ಮಾಡ್ತೀವಿ. ಇನ್ನು ಇನ್ನು ಮುಂಚೆ ಇನ್ನು ಮಿಕ್ಕದ್ದು ಪೂಜೆ ಅವ್ರು ಬಂದು ಮಾಡ್ತೀವಿ ಅಂತ ಎಲ್ಲ ಕಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ದೊಡ್ಡಬೆಲೆ ರೋಡು, ಮಾಗಡಿ ರೋಡು ಎರಡೂ ಕೆ ಜಾಸ್ತಿ ಡ್ಯಾಮೇಜ್ ಆದ್ದರಿಂದ ಈ ರೋಡ್ ಕಂಪ್ಲೀಟ್ ಆಗ್ತದೆ.
ಕ್ಷೇತ್ರದ ಸಮರೋಪಾದಿಯಲ್ಲಿ ಅಭಿವೃದ್ಧಿ ಕಾರ್ಯ ಕೈಗೊಳ್ತಾ ಇದ್ದಾರೆ, ಹೇಗೆ ಸರ್ ಇದು ಸಾಧ್ಯ?
ಇಲ್ಲ, ಅಮೌಂಟು ಬಿಡುಗಡೆ ಮಾಡ್ತಿದ್ದಾರೆ. ಈಗ ಇನ್ನೂರ ಮೂವತ್ತು ಕೋಟಿ ರಾಜಕಾಲುವೆ ಬಿಡುಗಡೆ ಆಗಿದೆ. The next week ಅದು ಟೆಂಡರ್ದು ಕಂಪ್ಲೀಟ್ ಆಗ್ತದೆ. ಆಮೇಲೆ ಬೇರೆ ಬೇರೆ ಏನೇನು ಪೆಂಡಿಂಗ್ ವರ್ಕ್ಗಳಿದ್ದೋ ಅವೆಲ್ಲ ಕೂಡ ಕಂಪ್ಲೀಟ್ ಆಗಿದೆ. ಇನ್ನು ಎಮ್ ಗೆ ಪುರ ವಾರ್ಡು, ಬಂಡೆ ಬಂಡೆಮಠ ಎಲ್ಲ ಕಂಪ್ಲೀಟ್, ಯಾವುದು ಕಾಮಗಾರಿ ಉಳಿಯೋದಿಲ್ಲ. ಸರ್ಕಾರದಿಂದ ಎಲ್ಲ ಕೂಡ ಹಣ ಬಿಡುಗಡೆ ಆಗಿದೆ. ಈ ನೆಕ್ಸ್ಟ್ ವೀಕಿಂದ ಆ ಕೆಲಸನ ಕೂಡ ಕಂಪ್ಲೀಟ್ ಮಾಡ್ತೀವಿ.
ದೊಡ್ಡ ಬಿದ್ರಕಲ್ ವಾರ್ಡ್ ಒಳಗೆ ಕಾಮಗಾರಿ ತಡ ಆಯ್ತು ಅಂತ ನೀವೇ ಕ್ಷಮೆ ಕೇಳಿದ್ರೆ ಬಹುಶಃ ಯಾವ ಶಾಸಕರು ಕ್ಷಮೆ ಕೇಳಲ್ಲ.
ದೊಡ್ಡಬೀರಕಲ್ ಏರೋಳ್ಳಿ ಅಲ್ಲೆಲ್ಲ ಏರೋಳ್ಳಿ ವಾರ್ಡ್ನಲ್ಲಿ ಎರಡು ವರ್ಷ ಆಗಿತ್ತು ಜಲ್ಲಿ ಹಾಕಿ, ಪದೇ ಪದೇ ಡೇಟು ನಾನೇ ಫಿಕ್ಸ್ ಮಾಡಿದ್ರೂ ಮಾಡಲಿಕ್ಕಾಗಿರಲಿಲ್ಲ. ಈಗ ಅಂತಿಮವಾಗಿ ಡಾಂಬರೀಕರಣ ಮಾಡೋಕ್ಕಿಂತ ಮುಂಚೆ ಯು ಜಿ ಡಿ ಮತ್ತು ಕಾವೇರಿ ಎರಡೂ ಸಭೆ ಮಾಡಿದ್ದೆ ಬೆಸ್ಕಾಮ್. ಅದಕ್ಕೆ ಯು ಜಿ ಡಿ ಆಗಿದೆ, ಕಾವೇರಿ ಪೈಪ್ನ ಹಾಕಬೇಕು ಅಂತಕ್ಕಂಥದ್ದು ಹೇಳಿದ್ರು. ಈಗ ಪೈಪ್ನ ಹಾಕ್ತಿದ್ದಾರೆ ಇಪ್ಪತ್ತು ದಿವಸ. ಅದಕ್ಕೆ ಸುಮ್ಮನೆ ಒಂದು ವರ್ಷ ಡಿಲೇ ಆಯ್ತಲ್ಲ ಅಂತೇಳಿ ಸಾರ್ವಜನಿಕರು ಆ ಧೂಳು ಮತ್ತೊಂದು ಕಂಪ್ಲೇಂಟ್ಸ್ ಮಾಡ್ತಾನೇ ಇದ್ದರು. ಅದಕ್ಕೆ ಬೇರೆ ಅರ್ಥ ಬೇಡ ಅಂತೇಳಿ ಕ್ಷಮೆ ಆಗಿದೆ. ಈಗ ಇಪ್ಪತ್ತು ದಿವಸ ಆದಮೇಲೆ ರೋಡೆಲ್ಲ ಕಂಪ್ಲೀಟ್ ಆಗ್ತದೆ. ಏಕೆ ಅಲ್ಲೂ ಹಣ ಬಿಡುಗಡೆ ಆಗಿದೆ. ಈಗ ದೊಡ್ಡಬಿದರ್ಕಲ್, ಹೇರೋಹಳ್ಳಿ, ಉಲ್ಲ ಉಲ್ಲ ಎಲ್ಲ ಇನ್ನೊಂದು ಒಂದು ತಿಂಗಳು ಒಳಗಡೆ ಎಲ್ಲ ರೋಡ್ಗಳು ಕೂಡ ಡಾಂಬರೀಕರಣ ಆಗ್ತದೆ.
ಯಾವ ಶಾಸಕರು ಕ್ಷಮೆ ಕೇಳಲ್ಲ ಸರ್, ಅಂತ ಒಂದು ಸಹೃದಯತೆ ಬಂದಿದೆಯಲ್ಲ ನಿಮಗೆ.
ಅಲ್ಲಲ್ಲ, ಅವರು ಅವ್ರಿಗೆ ಪ ಪದೇ ನಾವು ಪದೇ ಪದೇ ಹೋಗ್ತಿದ್ದೋ, ಇಂಥ ಡೇಟಲ್ಲಿ ಮಾಡ್ತೀವಿ ಅಂತ ಹೇಳ್ತಾನೆ ಇದ್ದೋ, ಬಟ್ ಆ ಡೇಟ್ಗೆ ಆಗ್ತಾ ಇರಲಿಲ್ಲ. ಒಂದು ಸಲ ರೋಡ್ ಆಗಿದ್ಮೇಲೆ ಯು ಜಿ ಡಿ ಬೆಸ್ಕಾಮ್ನವ್ರು ಆಗಿದ್ದು ಬೇಡ ಅಂತೇಳಿ ಅದು ಕಂಪ್ಲೀಟ್ ಆದಮೇಲೆ ಡಾಂಬರೀಕರಣ ಮಾಡ್ತಕ್ಕಂಥದ್ದು ಚಾಲನೆ ಮಾಡಿದ್ರು. ಅದಕ್ಕೆ ಕ್ಷಮೆ ಕೇಳಿದೆ, ತಪ್ಪೇನಿಲ್ಲ. ಅದ್ರಲ್ಲಿ ನಮ್ಮದೇ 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 ಫಾಲ್ಟ್ ಇರೋದ್ರಿಂದ ಅದಕ್ಕೆ ಕ್ಷಮೆ ಕೇಳಿ ನೆಕ್ಸ್ಟು ಟ್ವೆಂಟಿ ಇಪ್ಪತ್ತು ದಿವಸ ಆದಮೇಲೆ ರೋಡ್ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದೆ.
ಅಲ್ಲ, ತಪ್ಪೇನಿಲ್ಲ, ಯಾವ ಶಾಸಕರು ಕೇಳಲ್ಲ, ಅದಕ್ಕೋಸ್ಕರವಾಗಿ.
ಲೇಔಟಲ್ಲಿ ಮನೆ ಇದೆ ನಮ್ಮದು.
ಹಾಂ
ಅಲ್ಲಿ B W S S B ಇಲ್ಲ ಸರ್. ನಮಗೆ ಪ್ರಾಬ್ಲಮ್ ಇದೆ. ಫಿಟ್ ಹೊಡ್ಕೊಂಡಿದ್ದೀವಿ. ಅವ್ರು ಬಿ ಡಬ್ಲ್ಯೂ ಎಸ್ ಎಸ್ಗೆ ಅಪ್ರೋಚ್ ಮಾಡಿದ್ದೀವಿ.
ಹಾಂ
ಅವರು ಒಳಗಡೆ ಮಾಡಿದ್ರು, ಹೊರಗಡೆ ರೋಡ್ ಕಟಿಂಗ್ ಮಾಡ್ತೀನಿ ಅಂತ ಹೇಳಿದ್ರು. ಅವರು ಒಳಗಡೆ ಒಂದು ಬೋರ್ವೆಲ್ ಕೊರೆಯೋದು ದೀಪಕ್ ಅಂತ.
ಯಾವ ತಗೋ ದೀಪಕ್
ಲೆಫ್ಟ್ ಅಲ್ಲಿ ಇರೋದಾ? ಲೆಫ್ಟ್ ಅಲ್ಲಿ ಮಾಡಿರೋದು ಅಪಾರ್ಟ್ಮೆಂಟ್ಸ್ ಪಕ್ಕ ಮಾಡಿರೋದು ಮೊನ್ನೆ ಮಾಡಿದ್ದಾರೆ.
ಇದು ಇಲ್ಲಿ ಹಾಂ, ಒಳಗಡೆ ಫಿಟ್ ಹೊಡ್ಕೊಂಡಿದ್ದೀವಿ.
ಹೊಸ ಏ ಸರ್, ಏ ಸರ್, ಹೊಸ ಏ ಸರ್.
ಎಲ್ಲಿ
ಯಾವ ಸರ್? ನಾವು ಫಸ್ಟ್ ಸರ್ ಆ ಪ್ಲೇಸ್ಮೆಂಟ್.
B W S S
B W S S
ಸಮಾರಂಭದಲ್ಲಿ ದೊಡ್ಡಬೆಲೆ ಗ್ರಾಮ ಪಂಚಾಯಿತಿಯ ನಾಗೇಶ್, ಮುಖಂಡರುಗಳಾದ ಪ್ರಭಾಕರ್, ಕಿರಣ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಗೃಹ ಸಚಿವರಿಗೆ ಮಾಡುವಂತಹ ಕೆಲಸಗಳೇನೂ ಇರುವುದಿಲ್ಲ, ಆದರೆ ಇಚ್ಛಾಶಕ್ತಿ ಇರಬೇಕು ಅಷ್ಟೇ ಎಂದು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಹೇಳಿದರು. ಅವರು ಕೆಂಗೇರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ನಡೆದ ಆನ್ಲೈನ್ ಜೂಜು ನಿಷೇಧ ಕೋರಿ ಜಾಗೃತಿ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಮಾತನಾಡುತ್ತಿದ್ದರು. ನಮ್ಮ ಕ್ಷೇತ್ರದಲ್ಲಿ ಜೂಜಾಟಕ್ಕೆ, ಕ್ಲಬ್ಗಳಿಗೆ, ಬಾರ್ ಹಾಗೂ ರೆಸ್ಟೋರೆಂಟ್ಗಳಿಗೆ ಅನುಮತಿ ಕೊಡಬೇಡಿ ಎಂದು ಪದೇ ಪದೇ ಸೂಚಿಸುತ್ತಿದ್ದೇನೆ. ಆದರೆ ಕೆಲವು ಅಧಿಕಾರಿಗಳು ಹಣದ ಆಸೆಗಾಗಿ ಅನುಮತಿ ನೀಡಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಆನ್ಲೈನ್ ಜೂಜು ಕುರಿತಂತೆ ವಿಧಾನಸಭಾ ಅಧಿವೇಶನದಲ್ಲಿ ಈಗಾಗಲೇ ಚರ್ಚಿಸಿದ್ದೇನೆ. ಮುಂದಿನ ತಿಂಗಳು ನಡೆಯುವ ಅಧಿವೇಶನದಲ್ಲಿ ಮತ್ತೊಮ್ಮೆ ಪೂರ್ಣ ದಾಖಲೆಯೊಂದಿಗೆ ಚರ್ಚಿಸುವ ಭರವಸೆಯನ್ನು ಸೋಮಶೇಖರ್ ನೀಡಿದರು.
ಒಳ್ಳೆಯ ಉದ್ದೇಶಕ್ಕೆ ಇವತ್ತು ತಾವೆಲ್ಲ ಕೂಡ ಕೈ ಜೋಡಿಸಿದ್ದೀವಿ. ನಮ್ಮ ಚಾಮುಂಡಿ ಶಿವಕುಮಾರ್ ಅವರು ಸಾಮಾನ್ಯವಾಗಿ ಸಾರ್ವಜನಿಕರಿಗೆ ಎಲ್ಲೆಲ್ಲಿ ಅನುಕೂ ತೊಂದರೆ ಆಗ್ತದೆ, ಪಬ್ಲಿಕ್ಸ್ಗೆ ತೊಂದರೆ ಆಗ್ತದೆ, ಅಲ್ಲಿ ಕೈ ಜೋಡಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತೇವೆ. ಬೆಳಗಾಂ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡೋಕ್ಕಿಂತ ಮುಂಚೆ ನನಗೆ ಅವರು ಒಂದು ನೋಟನ್ನು ಕಳಿಸಿದರು. ನಾನು ಗೃಹ ಮಂತ್ರಿಗಳಿಗೆ ಅದನ್ನ ಕೇಳಿದೆ.
ಆದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಹಳ ಕೇವಲವಾಗಿ ಈ ವಿಷಯವನ್ನ ತೆಗೆದುಕೊಳ್ತಾರೆ. ಲಕ್ಷಾಂತರ ಯುವಕರು ಇರ್ಬೋದು, ಬೇರೆ ಬೇರೆ ಇರ್ಬೋದು, ಆನ್ಲೈನ್ ಗೇಮ್ನಲ್ಲಿ ತಾವೆಲ್ಲ ಪ್ರತಿ ದಿವಸ ನೋಡಿ ಪೇಪರ್ನಲ್ಲಿ, ನ್ಯೂಸ್ನಲ್ಲಿ ಎಂಟೈರ್ ಎಂಟೈರ್ ಫ್ಯಾಮಿಲಿನೇ ಸೂಸೈಡ್ ಮಾಡ್ಕೊಳ್ತಕ್ಕಂಥದ್ದನ್ನ ಕೂಡ ನಾವು ನೀವೆಲ್ಲ ನೋಡ್ತಾನೆ ಇದ್ದೀವಿ. ಸರ್ಕಾರಗಳು ಕೂಡ ಬಹಳ ಸೀರಿಯಸ್ ಆಗಿ ಇದನ್ನ ತೆಗೆದುಕೊಳ್ಬೇಕಾಗ್ತದೆ. ಈ ಸರ್ಕಾರ ಕಿತ್ತಾಟದಲ್ಲಿ ಯಾವುದು ಜನಪರ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದನ್ನೇ ಈ ಸರ್ಕಾರಗಳು ಕಳ್ಕೊಂಡಿವೆ. ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಚಾಟಿ ಬೀಸಿದೆ ಕೇಂದ್ರ ಸರ್ಕಾರಕ್ಕೆ. ಆನ್ಲೈನ್ ಏನಿದೆ, ಮೊಬೈಲಲ್ಲಿ ಆನ್ಲೈನ್ ಬೇರೆ ಚಟುವಟಿಕೆಗಳನ್ನ ಕೂಡಲೇ ನಿಷೇಧ ಹೇರಬೇಕು, ಕೇಂದ್ರ ಸರ್ಕಾರ ಕ್ರಮವಹಿಸಬೇಕು ಅಂತಕ್ಕಂಥದ್ದು. ಸಾಮಾನ್ಯವಾಗಿ ಹೋಮ್ ಮಿನಿಸ್ಟರ್ಗಳಿಗೆ ಏನು ಕೆಲಸ ಇರೋದಿಲ್ಲ, ಇಂಥದ್ದನ್ನ ಮಾಡ್ತಕ್ಕಂಥದ್ದಕ್ಕೆ ಅವ್ರ ಕಮಿಟ್ಮೆಂಟ್ ಇರಬೇಕು, ಒಂದು ಬದ್ಧತೆ ಇರಬೇಕು. ಇವತ್ತು ಆನ್ಲೈನ್ ಜೊತೆಗೆ ಈ ಡ್ರಗ್ಸ್, ಎಲ್ಲ ಕಡೆ ಡ್ರಗ್ಸ್ ತಿಂಗಳು ನಡೀತಕ್ಕಂಥ ಅಸೆಂಬ್ಲಿಯಲ್ಲೂ ಕೂಡ ಇದನ್ನ ಡೀಟೇಲ್ಸ್ ಆಗಿ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ನಾನೀಗ ಆಲ್ರೆಡಿ ಅದಕ್ಕೆ ಬೇಕಾದಂತಹದ್ದು ಎಲ್ಲವನ್ನ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ಪಕ್ಷದ ಪಕ್ಷದ ವೇದಿಕೆಯಲ್ಲೂ ಕೂಡ ಇದನ್ನ ಚರ್ಚೆ ಮಾಡಿ ಮೇಜರ್ ಅಜೆಂಡಾವನ್ನ ಮಾಡುವ ಮುಖಾಂತರ ಈ ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಕಡಿವಾಣ ಆಗ್ತಕ್ಕಂಥದ್ದಕ್ಕೆ ಮಾಡಲೇಬೇಕು. ಅದು ಇವತ್ತು ಕರ್ನಾಟಕದಲ್ಲಿ ನಮ್ಮ ಕೆಂಗೇರಿಯ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇದು ಸ್ಟಾರ್ಟ್ ಆಗಿದೆ. ಇದು ಥ್ರೂಔಟ್ ಕರ್ನಾಟಕ ಎಲ್ಲ ಕಡೆ ಮಾಡ್ತಕ್ಕಂಥದ್ದಕ್ಕೆ ಇದನ್ನೇ ನಾನು ಎಕ್ಸಾಂಪಲ್ ತೆಗೆದುಕೊಂಡು ನಮ್ಮ ಕೆಂಗೇರಿಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಜಾಥಾ ಮಾಡುವ ಮುಖಾಂತರ ಇವತ್ತು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆ ಅಧ್ಯಕ್ಷ ಬಿ ಎಂ ಶಿವಕುಮಾರ್ ಮಾತನಾಡಿ, ಸೋಮಶೇಖರ್ ಅವರು ಈ ಹೋರಾಟ ಕುರಿತಂತೆ ವಿಧಾನಸಭೆಯಲ್ಲಿ ಚರ್ಚಿಸಿದ್ದಾರೆ. ಇಂತಹ ಶಾಸಕರು ಇರುವುದು ಪುಣ್ಯ ಎಂದು ಹೇಳಿದರು.
ಗ್ರೂಪ್ ಅಲ್ಲಿ ತಂದೆ, ಆಮೇಲೆ ಫೋನಲ್ಲೂ ಹೇಳಿದೆ, ಇವರೊಬ್ಬರೇ ನೋಡಿ ಇಡೀ ಇಂಡಿಯಾದಲ್ಲಿ ಒಂದು ಅಧಿವೇಶನದಲ್ಲಿ ಆನ್ಲೈನ್ ಜೂಜಿನ ವಿರುದ್ಧ ಒಂದು ಧ್ವನಿ ಎತ್ತಿದವರು ಮೊಟ್ಟ ಮೊದಲ ಬಾರಿಗೆ ನಮ್ಮ ಕರ್ನಾಟಕದ ಶಾಸಕರು ಅನ್ನೋದ್ರ ಜೊತೆಗೆ ನಮ್ಮ ಕ್ಷೇತ್ರ.
ಕಾಲೇಜು ಅಭಿವೃದ್ಧಿ ಮಂಡಳಿ ಸದಸ್ಯೆ ಡಾಕ್ಟರ್ ಅನುಪಮ ಪಂಚಾಕ್ಷರಿ ಸೇರಿದಂತೆ ಹಲವರು ಸೋಮಶೇಖರ್ ಕಾರ್ಯವೈಖರಿಯನ್ನು ಶ್ಲಾಘಿಸಿದರು.
ಕಾರಣಕ್ಕೆ ನಾವು ನಮ್ಮ ಶಾಸಕರನ್ನ ಇನ್ನೊಮ್ಮೆ ಎಚ್ಚರಿಸಬೇಕು. ಈಗಾಗಲೇ ನಮ್ಮ ಆ ನಮ್ಮ ಜಯಪ್ರಕಾಶ್ ವೇದಿಕೆಯ ಅಧ್ಯಕ್ಷರಾದಂತಹ ನಮ್ಮ ಚಾಮುಂಡಿ ಶಿವಕುಮಾರ್ ಅವರು ಹೇಳಿದ್ದಾರೆ, ನಮ್ಮ ಶಾಸಕರಿಗೆ ಏಳು ಎದೆಗುಂಡಿಗೆ ಇರಬೇಕು, ಅದು ಇದೆ. ಹಾಗಾಗಿನೇ ಇದು ಒಂದು ಧ್ವನಿಯನ್ನ ಎತ್ತಿದ್ದಾರೆ. ಒಂದು ಅಸೆಂಬ್ಲಿಯಲ್ಲಿ ಏನಾದ್ರೂ ಅಷ್ಟು ಒಂದು ಹೋಮ್ ಮಿನಿಸ್ಟರ್ ಇರಬಹುದು, ಸಿ ಎಂ ಇರಬಹುದು.
ಅಂತ ಹೇಳಿದೆ. ಯಾಕೆ ಅಂದ್ರೆ ನಮ್ಮ ಕಾಲೇಜು ಈಗ ನಾಲ್ಕೂವರೆ ಎಕರೆ ಏನ್ ಸ್ಯಾಂಕ್ಷನ್ ಆಗಿದೆ, ಅದ್ರ ಬಗ್ಗೆ ಇಲ್ಲ ಮೇಷ್ಟ್ರೆ, ನಾನು ಪ್ರತಿದಿನ ಅದ್ರ ಫಾಲೋ ಅಪ್ ಇದ್ದೀನಿ. ಖಂಡಿತವಾಗಿ ಬಿ ಡಿ ಇಂದ ಈಗ ಸರ್ಕಾರಕ್ಕೆ ಬಂದಿದೆ, ಸಂಪುಟದ ಮುಂದೆ ಬರುತ್ತೆ, ಬಂದಾಗ ನಾನು ಮಾಡಿಸ್ತೀನಿ ಅನ್ನುವಂತಹ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿದಿನ ನಮ್ಮ ಕಾಲೇಜನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸಬೇಕು ಅನ್ನುವ ಕಾಳಜಿ ಇರ್ತಕ್ಕಂತಹ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂತಹ ಎಸ್ ಟಿ ಸೋಮಶೇಖರ್ ಸರ್ ಜೋರಾದ ಚಪ್ಪಾಳೆ ಮೂಲಕ ಎಲ್ಲ ಮಹಿಳಾ ಮಣಿಗಳು ಎಲ್ಲರೂ ಇಲ್ಲಿ ಸೇರಿದ್ದೀರಿ. ಡಾಕ್ಟರ್ ಅನುಪಮ ಪಂಚಾಕ್ಷರಿ ಮೇಡಮ್ ಅವರನ್ನ ಮತ್ತು ಲಕ್ಷ್ಮಿ ಮೇಡಮ್ ಅವರನ್ನ, ಇಲ್ಲಿ ಉಳಿದಿರ್ತಕ್ಕಂಥ ಎಲ್ಲರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸ್ತೀನಿ. ಇಲ್ಲಿ ನೋಡಿ, ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಎರಡು ಮಾತನ್ನ ಪ್ರಾಸ್ತಾವಿಕವಾಗಿ ಚಾಮುಂಡಿ ಶಿವಕುಮಾರ್ ಮಾತನಾಡ್ತಾರೆ, ಆಮೇಲೆ ನಮ್ಮ ಸಾಹೇಬರು ಶಾಸಕರು ಮಾತನಾಡ್ತಾರೆ. ಆ ಮಾತನಾಡಿದ ನಂತರ ನಾವೆಲ್ಲ ಹೋಗಿ ಈ ಸಮಾಜದಲ್ಲಿ ಒಂದು ಜಾಗೃತಿಯನ್ನ ಮೂಡಿಸುವ ಒಂದು ಜಾಥಾ, ಆ ಜಾಥಾಕ್ಕೆ ನಮಗೆ ಸಹಕರಿಸಬೇಕು ಅಂತ ಹೇಳಿ ನಾನು ಸನ್ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ತಾ ಒಂದ್ ಎರಡೇ ಎರಡು ಮಾತುಗಳನ್ನು.
ಸರ್ ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್. ಆನ್ಲೈನ್ ಜೂಜು, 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 ಆನ್ಲೈನ್ ಜೂಜು ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ.
ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಲಕ್ಷ್ಮೀನಾರಾಯಣ ಮಾತನಾಡಿ, ಕೆಂಗೇರಿ ಪ್ರಥಮ ದರ್ಜೆ ಕಾಲೇಜಿನ ಅಭಿವೃದ್ಧಿ ಕುರಿತಂತೆ ಸಾಕಷ್ಟು ಸಹಕಾರ ನೀಡಿರುವ ಸೋಮಶೇಖರ್ ಆನ್ಲೈನ್ ಜೂಜು ನಿಷೇಧ ಮಾಡಲು ಹೋರಾಟ ಮಾಡುತ್ತಿರುವುದು ನಮ್ಮೆಲ್ಲರ ಪುಣ್ಯ ಎಂದು ತಿಳಿಸಿದರು. ಸಹಸ್ರಾರು ವಿದ್ಯಾರ್ಥಿಗಳು ಜಾಗೃತಿ ಜಾಥಾ ನಡೆಸಿದರು.
ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಂಗೀತ ನೃತ್ಯ ಕಲೆಯ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಕಲೆಯ ಬಗ್ಗೆ ಉನ್ನತ ಮಟ್ಟದ ತಿಳುವಳಿಕೆ ಉಳ್ಳವರಿಗಾಗಿ ಇದೇ ತಿಂಗಳ ಇಪ್ಪತ್ತೆಂಟರಿಂದ ಮಾರ್ಚ್ ಒಂದು ಎರಡರಂದು ಮೂರು ದಿನಗಳ ಕಾಲ ಭರತನಾಟ್ಯ, ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತ ಮತ್ತು ಗಮಕ ಕಲಾ ಬಗ್ಗೆ ತರಬೇತಿ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಅಧ್ಯಕ್ಷೆ ಶುಭಾ ಧನಂಜಯ ತಿಳಿಸಿದರು. ರಿಜಿಸ್ಟ್ರಾರ್ ಎನ್ ನರೇಂದ್ರ ಬಾಬು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈ ಒಂದು ಕೆಲವೇ ತಿಂಗಳಲ್ಲಿ ನಮ್ಮ ಒಂದು ಕ್ರಿಯಾ ಯೋಜನೆಯಲ್ಲಿ ನಾವು ಏನೇನು ಹಾಕ್ಕೊಂಡಿದ್ವಿ, ಸಂಗೀತ ನೃತ್ಯ ಕಾರ್ಯಕ್ರಮಗಳು ಜಿಲ್ಲಾವಾರು ಮಟ್ಟದಲ್ಲಿ ಸಾಕಷ್ಟು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಇದ್ರ ಜೊತೆ ಅಭಿನಯ ತರಬೇತಿ ಶಿಬಿರ ಅಂತ ಕೂಡ ಮೂರು ದಿನದ ಒಂದು ಬರೀ ಮಾ ಬೆಳಿಗ್ಗೆ ದಿನದ ಹೊತ್ತಿನಲ್ಲಿ ಒಂದು ಕಾರ್ಯಾಗಾರ ಮಾಡಿದ್ವಿ. ಹಾಗೆ ಈಗ ರಾಷ್ಟ್ರೀಯ ನೃತ್ಯೋತ್ಸವ, ಸಂಗೀತ ನೃತ್ಯೋತ್ಸವ ಕಲಬುರಗಿಲಿ ಮುಂದಿನ ವಾರ, ಅಂದರೆ ಮುಂದಿನ ಭಾನುವಾರ ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಹೆಸರಾಂತ ಕಲಾ ಸಂಗೀತ ಕಲಾವಿದರು, ನೃತ್ಯ ಕಲಾವಿದರು ಬೇರೆ ರಾಜ್ಯಗಳಿಂದನೂ ನಾವು ಅವ್ರನ್ನ ಆಹ್ವಾನ ನೀಡಿ ಅವ್ರನ್ನ ಕರೆಸಿ ಆ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದಕ್ಕೆ ನಾವು ಬಹಳ ಆಸಕ್ತಿಯಿಂದ ಮುನ್ನೋಡ್ತಾ ಇದ್ದೀವಿ. ಅಂದರೆ ಆದಷ್ಟು ಒಳ್ಳೆಯ ಕಾರ್ಯಕ್ರಮ ಆಗುತ್ತೆ ಅಂತ ಹೇಳಿ. ಏಕೆ ಅಂತ ಹೇಳಿದ್ರೆ ನಮ್ಮ ರಾಜ್ಯದಲ್ಲಿ ಎಲ್ಲರಿಗೂ ಹೊರಗಿನ ರಾಜ್ಯದ ಕಲಾವಿದರ ಪರಿಚಯ ಆಗಬೇಕು, ಹಾಗೆ ಹೊರಗಿಂದ ಬಂದವರಿಗೆ ನಮ್ಮಲ್ಲೂ ಎಂತಹ ಕಲಾ ಪ್ರತಿಭೆಗಳಿದೆ, ಇದ್ದಾವೆ, ಇದ್ದಾರೆ ಅಂತ ಹೇಳಿ ಗೊತ್ತಾಗಬೇಕು ಅಂತ ಹೇಳಿ ಈ ಥರ ಮಾಡ್ತಾ ಇದ್ದೀವಿ. ಅದು ಇಡೀ ದಿನದ ಕಾರ್ಯಕ್ರಮ ಆಗುತ್ತೆ ಗುಲ್ಬರ್ಗದಲ್ಲಿ. ಭಾನುವಾರ ಹತ್ತು ಗಂಟೆಗೆ ಶುರು ಮಾಡಿದ್ರೆ ಅದು ಏಳುವರೆ ತನಕ ನಡೆಯುವಂತಹ ನಿರೀಕ್ಷೆ ಇದೆ. ಈ ಒಂದು ಸ್ಟೇಜ್ ಪ್ರೋಗ್ರಾಮ್ನಿಂದ ಸಾಕಷ್ಟು ಅಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಬಹಳ ಸಂತೋಷದಿಂದ ಕಲಾವಿದರು ಮತ್ತು ಕಲಾಸಕ್ತರು ಕಾಯ್ತಾ ಇದ್ದಾರೆ. ಮತ್ತು ಅಲ್ಲಿ ಒಂದು ನಮ್ಮ ಕಲೆಯ ಹಿರಿಮೆಯನ್ನು ಒಂದು ನಮ್ಮ ಕರ್ನಾಟಕದ ಉತ್ತರ ಕರ್ನಾಟಕದಲ್ಲಿ ನಾವು ಈ ಒಂದು ಕಲಾ ಮಹೋತ್ಸವನ ಆರ್ಗನೈಸ್ ಮಾಡಿ ಅಲ್ಲಿಗೂ ಕೂಡ ನಮ್ಮ ಕಲೆಯ ಮಹತ್ವವನ್ನು ತಿಳಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದಲ್ಲದೆ ಇದೇ ತಿಂಗಳು ಇಪ್ಪತ್ತೆಂಟರಿಂದ ನಾಲ್ಕು ದಿನ ಮೈಸೂರಿನಲ್ಲಿ ಕಲಾ ಶಿಬಿರ, ಅಂದರೆ ಸಂಗೀತ ನೃತ್ಯ ಕಲಾ ತರಬೇತಿ ಶಿಬಿರ, ಭರತಾನುಕೀರ್ತನ ಅಂತ ಹೇಳಿ ಒಂದು ನಾಲ್ಕು ದಿನದ ರೆಸಿಡೆನ್ಷಿಯಲ್ ವರ್ಕ್ಶಾಪ್. ಅಲ್ಲೇ ಊಟ ವ್ಯವಸ್ಥೆ, ಊಟ ಮತ್ತು ವಸತಿ ವ್ಯವಸ್ಥೆ ಮಾಡಿ ನಮ್ಮ ಕರ್ನಾಟಕದ ಮೂಲ್ಮೂಲೆಯಿಂದ ಸಂಗೀತ ಮತ್ತು ನೃತ್ಯನ ಯಾರು ಬಹಳ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ ಅಂದರೆ ಸಾಕಷ್ಟು ಪ್ರತಿಭಾವಂತರು ಇರ್ತಾರೆ, ಆದರೆ ಮುಂದೆ ನಾನು ಇದೇ ಕಲೆಯಲ್ಲಿ ನಾನು ಬೆಳೀತೀನಿ ಅನ್ನುವಂತಹ ಕ್ಯಾಟಗರಿನ ನಾವು ಟಾರ್ಗೆಟ್ ಮಾಡಿ ಇಪ್ಪತ್ತರಿಂದ ನಲ್ವತ್ತು ವರ್ಷ, ಇಪ್ಪತ್ತೊಂದರಿಂದ ನಲ್ವತ್ತು ವರ್ಷದ ಈ ಪಾರ್ಟಿಸಿಪೆಂಟ್ಸ್ ಅಂದರೆ ಆಗಲೇ ಹೆಸರು ಬಂದಿರುತ್ತೆ, ಆದರೆ ಅವ್ರಿಗೆ ಇನ್ನೊಂದು ಸ್ವಲ್ಪ ಹೆಚ್ಚಿನ ಒತ್ತಾಸೆ ನಮ್ಮ ಅಕಾಡೆಮಿಯಿಂದ ನೀಡಬೇಕು. ಖ್ಯಾತ ಕಲಾವಿದರಿಂದ ಅವ್ರಿಗೆ ಇನ್ನೂ ಉನ್ನತ ಮಟ್ಟವ ಮಟ್ಟದಲ್ಲಿ ಒಂದು ಶಿಕ್ಷಣ ತರಬೇತಿ ನೀಡಬೇಕು ಅಂತ ಹೇಳಿ ಈ ಒಂದು ಕಾರ್ಯಾಗಾರ ಹಮ್ಮಿಕೊಂಡಿದ್ದೀವಿ. ಈ ಮೂರು ದಿನ ಅವರು ಬೆಳಗಿಂದ ಸಂಜೆ ಅಂದರೆ ರಾತ್ರಿವರೆಗೂ ಒಂದು ಕಲಿಯೋದ್ರಲ್ಲಿ, ಆಮೇಲೆ ನಮ್ಮ ಒಂದು ಕಲೆಯ ಮಹತ್ವ ತಿಳಿಯೋದಿರಲಿ, ಅಥವಾ ನಮ್ಮ ಸಂಸ್ಕೃತಿಯಾದ ಯೋಗ ಮತ್ತು ಸಂಸ್ಕೃತ ಶ್ಲೋಕ, ಪ್ರಾರ್ಥನೆ ಇದೆಲ್ಲದರಲ್ಲಿ ತೊಡಗಿಸ್ಕೊಂಡು ಅವರ ಕಲೆನ ಪೋಷಿಸ್ಕೊಳ್ಬೇಕಾಗಿ ನಾವು ನಾವು ಕೇಳ್ಕೊತೀವಿ. ಅದಲ್ಲದೆ ಸಂಜೆ ಹೊತ್ತು ಯಾರು ಬಂದಿದ್ದಾರೆ ಗುರುಗಳು, ಸಂಗೀತ ಗುರುಗಳಾದರೂ ಆಗಿರ್ಬೋದು, ನೃತ್ಯ ಗುರುಗಳಾದರೂ ಆಗಿರ್ಬೋದು, ಅವರ ಒಂದು ಅರ್ಧ ಗಂಟೆ ಕಾರ್ಯಕ್ರಮ ಕೂಡ ಇರುತ್ತೆ.